ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಎಸ್, ಈಗ ನೋಡ್ರಿ, ಬೆಳಗ್ಗೆ ಎದ್ದ ಕೂಡಲೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ತಂಗಿನೂ ಈಗ ಬಾಗ್ಲು ಮುಂದೆ ಕಸ ಗುಡ್ಸಕ್ಕಂತಾಳ. ಸೊ ಬಾಗ್ಲಿ ನೀರದು ಹಾಕಿದ್ಲು. ನಾನೀಗ ನೋಡ್ರಿ ರಂಗೋಲಿ ಹಾಕಕ್ಕಂತೀನಿ. ದಿನ ಆಕಿನ ರಂಗೋಲಿ ಹಾಕಿ ಹೊಲಕ್ಕೆ ಹೋಗಿದ್ಲು. ಸೊ ಇವತ್ತು ನಾನು ಸ್ವಲ್ಪ ಡೈಲಿ ಎದ್ದೇಳೋದಕ್ಕಿಂತ ಜಲ್ದಿನ ಎದ್ದೀನಿ. ಕಸ ಗುಡ್ಸಕತ್ತಿದ್ಲಲ್ಲ, ಸೊ ನಾನು ರಂಗೋಲಿ ಹಾಕಿದ್ರಾತ ಅಂತೇಳಿ ಹಾಕಕ್ಕಂತೀನಿ. ರಂಗೋಲಿ ಅಂತಂದ್ರೆ ಅತಿ ದೊಡ್ಡದಾಗೇನು ಹಾಕಕ್ಕೆ ಬರಂಗಿಲ್ಲ ಈಗ. ಸೊ ಮೊದಲು ಎಲ್ಲ ಏನು ಹಳೆ ಮನೆ ಇದ್ದಾಗೇನು ಹಾಕ್ತಿದ್ವಲ್ಲ, ಸೊ ಅವಾಗ ಏನೋ ಒಂದು ರೀತಿ ಚಂದ ನೋಡ್ರಿ. ಸೊ ಇವಾಗ ಹಂಗತೆ ಹಾಕಕ್ಕನ ಬರಂಗಿಲ್ಲ. ರಂಗೋಲಿ ವಿಷಯದೊಳಗೆ ಸ್ವಲ್ಪ ಅದೊಂದು ಬೇಜಾರಾಕ್ಕೈತಿ. ಜಸ್ಟ್ ಹೊಸ್ಲಿ ಮ್ಯಾಗ ಮತ್ತು ಮೆಟ್ಲ ಮ್ಯಾಗ ಸ್ವಲ್ಪ ಅಲ್ಲಿ ಮೂಲಿ ಮ್ಯಾಗ ಒಂದು ಸ್ವಲ್ಪ ರಂಗೋಲಿ ಹಾಕ್ತೀವಿ. ಸೊ ಇಷ್ಟ ನೋಡ್ರಿ ಹಾಕಕ್ಕಾಗೋದು, ಸಿಂಪಲ್ಲು. ಇಷ್ಟು ಬಿಟ್ರೆ ಮತ್ತು ಹಾಕಕ್ಕೆ ಬರಂಗನ ಇಲ್ಲ. ಕೆಳಗೆ ರಂಗೋಲಿ ಹಾಕಬೇಕು ಅಂತಂದ್ರೆ ಮೆಟ್ಲು ಕೆಳಗೆ ಅಲ್ಲಿ ಬಾಂಡೆ ಒಗೆನ ಮಾಡ್ತಾರೆ. ಸೊ ಅಲ್ಲಿ ರಂಗೋಲಿ ಹಾಕೋದನ್ನು ವೇಸ್ಟ್. ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ಒಗೆಯನ ಬಾಂಡೆ ಮಾಡ್ತಾರೆ, ಎಲ್ಲ ತೊಳ್ಕೊಂಡು ಹೋಗ್ಬಿಡ್ತೈತಿ. ನನಗೆ ನೋಡಿದ್ರೆ ರಂಗೋಲಿ ಹಾಕೋದು ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದೇನೋ ಗೊತ್ತಿಲ್ಲ, ಮನೆ ಮುಂದೆ ಒಂದು ರಂಗೋಲಿ ಇತ್ತು ಅಂತ ಅಂದ್ರೆ ಮನೆಗೆ ಏನೋ ಒಂದು ರೀತಿ ಕಳೆ, ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಂದು ಹೇಳ್ಬೋದು. ಡೈಲಿ ಒಂದೊಂದು ರೀತಿ ಡಿಫ್ರೆಂಟಾಗಿ ರಂಗೋಲಿ ಹಾಕೋದು ಅಂತಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ ನೋಡ್ರಿ. ಬಟ್ ಈಗ ಹಾಗೆಲ್ಲ ಹಾಕೋಕ್ಕಾಗಂಗಿಲ್ಲ. ಸಣ್ಣ ಸಣ್ಣ ಮೂಲಿ ರಂಗೋಲಿ ಹೊಸ್ಲಿ ಮ್ಯಾಗ ಇಷ್ಟು ಮಾತ್ರ ಹಾಕೋಕ್ಕಾಗೋದು. ನೆಕ್ಸ್ಟ್ ರಂಗೋಲಿ ಹಾಕಿ ಬಂದು ಈಗ ನೋಡ್ರಿ ನಾಷ್ಟಾಕ ಉಪ್ಪಿಟ್ಟು ಮಾಡಿದೆ. ಹೊಲನವ್ರಿಗೆ ಬುತ್ತಿಗೆ ಅಂತ ಹೇಳಿದ್ದು ಸಿಂಗ ಕೇಳಕ್ಕೆ ಹೊಕ್ಕಾರ ಈಗ. ತಮ್ಮ ಮತ್ತು ತಂಗಿ ಆಲ್ರೆಡಿ ಅಲ್ಲಿ ಹೊಲಕ್ಕೆ ಬಂದಿರ್ತಾರೆ ಆಳ್ನ್ಯಾರು ಶೇಂಗಾ ಕೇಳಕ್ಕೆ. ಸೊ ಅಪ್ಪಗ ಮತ್ತು ತಮ್ಮ ಮತ್ತು ಮೂರು ಮಂದಿ ಅದಾರ ಹೊಲ್ಲಾಗ. ಸೊ ಇವರೊಂದಿಬ್ಬರು ಐದು ಮಂದಿ ನಾಷ್ಟಾಕಂತಂದು ಬಿಸಿ ಬಿಸಿದು ಉಪ್ಪಿಟ್ಟು, ಒಂದಿನ ಸಜ್ಜಕ ಹಿಂಗೆ ತೊಗೊಂಡು ಹೊಕ್ಕಾರ. ದಿನ ದಿನ ಸಜ್ಜಕ, ದಿನ ದಿನ ಉಪ್ಪಿಟ್ಟು ಅಂದ್ರೂ ತಿನ್ನೋಕ್ಕಾಗಂಗಿಲ್ಲ ಫ್ರೆಂಡ್ಸು. ಹಿಂಗೆ ಚಾ, ಬಿಸ್ಕಿಟು, ಸಜ್ಜಕ, ಉಪ್ಪಿಟ್ಟು. ಸೊ ಈ ರೀತಿ ಬಿಸಿ ಬಿಸಿದ ಅಡುಗೆ ಮಾಡ್ಕೊಂಡು ತೊಗೊಂಡೋದ್ರೆ ಉಂಡು ಫುಲ್ ಎನರ್ಜಿಯಾಗಿ <laughs> ಶೇಂಗಾ ಕೀಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ. ಹೊಂಟ್ರಿ ಈಗ.
ಅವನ ಕೈಯಾಗ ಹಿಂಗ್ ಬೀಸ್ಕೊಂತ ಬರ್ತಾನ ಅವನು, ಅವನ ಕೈ ಬೀಸ್ಕೊಂತ ಬರ್ತಾನ. ಮೊನ್ನೆ ಬಂದ್ ನೋಡ ನಿಂತವ.
ಓಕೆ, ಏನೈತ?
ಏ, ನೀರ್ ಹಿಡಿಬೇಕು ಈಗ್ಲೇ.
ಇಲ್ಲಿ ನೀರು ಹಿಡಿದೈತೆ ನೀತ ಹೋದೆ ಅಂದ್ರೆ. ಇವತ್ತು ಮಂಗಳವಾರ ಅಲ್ಲ, ಮನೆ ತೊಳೆದಿರಿ?
ಯವ್ವ, ಮನಿ ತೊಳೆದೈತಿ, ಎಲ್ಲ ಮಾಡಿ. ಈಗ ನಾವು ಮುಕ್ಕೊಂಡಿದ್ದು ಅಷ್ಟು ಅಷ್ಟ ತೊಳೆಯೋದು. ಅನ್ವಿತ ತೊಳೆಯಂತಿದ್ದಿದ್ವಿ, ಆಕಿನೂ ಹೋಗೇ ಬಿಟ್ಲು. ಹಾಂ, ಇವೆಲ್ಲ ದಗ್ದ ಹಸ್ತಾರಂತ ಹೋದ್ಲಕ್ಕಿ ಈಗ.
ಏನು?
ದಗ್ದ ಹಸ್ತಾರಂತ ಹೋದ್ಲಕ್ಕಿ ಈಗ.
ಹ್ಞೂ, ಅಲ್ಲೇ ಹಸ್ತಾರ ತಗೋ, ಬಿಡ್ತಾರನ್ನ.
ಗುಳ್ಳತ್ತು.
ಏನು?
ಈಕಿನ ಹೊಳ್ ಕೊಟ್ಟು ಕಳ್ಸಂತ.
ಹೆಂಗೆ ಹೋಗ್ಬೇಕಕ್ಕ? ಬೆಲ್ಲ ಡಬ್ಬ್ಯಾಗ ಬೆಲ್ಲ ಜಜ್ಜಿ ತುಂಬ ಹಾಕ್ಯಾರ ನಮ್ಮ ಸುನೀತ. ಅದು ಸಣ್ಣ ಜಜ್ಜಿಲ್ಲ, ಪ್ಯಾಂಟ್ ಪ್ಯಾಂಟಿನ ಜಜ್ಜ.
ಇದು ಅನ್ವಿತನ ಒಳಗೆ ಕೊಟ್ಟು ಕಳ್ಸು. ಬಂದಾಳ ಇಲ್ಲ?
ಹಿಂದ ಹೋಗಿ, ಅವ್ರ ಹಿಂದ ಹೋಗ್ಯಾಳ ನೋಡು.
ಆ ಹ್ಞೂ, ಒಳಗೆ ಕೊಟ್ಟು ಕಳ್ಸು, ಇಲ್ಲಿ ನೀರು ಹಿಡಿಬೇಕು.
ಏ, ಹಾಲು ತಗೊಂಡ್ ಬರ್ತಾರ.
ಆ.
ಹಾಲು ಹಾಲು.
ಇದು ಹಾಲು ತಗೊಂಡ್ ಹಾಲು ಕೊಟ್ರೆ ಕಳ್ಸಕ್ಕಿನ್ ಕೈಯಾಗ.
ಎಬ್ಸಿದ್ರಿ ಅನ್ನನ? ಹಸಿನಿ ಏ ಅಣ್ಣನ ಬಡದ್ ಬಡದ್ ಎಬ್ಸಿದಿ ಚಿನ್ನಕ್ಕ.
ನನ್ನ ಎಮ್ಮಿ ಕಿರಿಕಿರಿ ಮಾಡ್ಯಾರ ಅಷ್ಟ.
ಏ ಡಾಕ್ಟರ್ ಅವ್ರು ಎಷ್ಟು ದಿನ ಹಂಗೆ ಹೇಳು ಹಾಕ್.
ಕಿರಿಕಿರಿ ಮಾಡಿದಾಗ ಅಟ್ಟ ಹಾಕಂದ್ರೆ ಅವರು.
ಅಷ್ಟ ಹಾಕಂದ್ರ ಹಂಗಾರೆ ಕಿರಿಕಿರಿ ಮಾಡಿದಾಗ ಅಷ್ಟ ಹಾಕ್. ಹೋಗಿ ನಿಂತ್ಲು ಸೋಫಾ ಹಿಡ್ಕೊಂಡು.
ಸ್ವಿಚ್ ಹಾಕು ಫೋನು.
ಚಾರ್ಜ್ ಇಡು. ಹಿಂಗೆ ತಿರ್ಗಿ ಬೀಳ್ತಾಳ ಆಕಿ, ಹಿಂಗೆ ತಿರ್ಗಿ ನೋಡ್ತಾಳಲ್ಲ ಹಿಂಗೆ. ಅವ್ವ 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 ಅವ್ವ, ಪಲ್ಟಿ ಹೊಡಿತಿಚ್ಚಿ ನೀನು ಪೂರ ಹಿಂಗೆ ತಿರುಗಿದೆ ಅಂದ್ರೆ.
ಈಗ.
ಹೊತ್ಕೋಬೇಕಾಕಿ, ಮ್ಯಾಗ ಬರ್ಬೇಕಾಕಿ ಈಗ. ಅಕ್ಕಿ ನೋಡಲ್ಲಿ ನೋಡು ಆಟ.
ಅಕ್ಕಿಗೂ ಅಕ್ಕಿಗೂ ಗಜ್ಜ. ಅಕ್ಕಿ ಹಿಡ್ಕೊಂಡಿನಿ.
ಹ್ಞೂ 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 ಹಾಂ, ತಗೋರಿ ಮಾಮನ ಅಂಗಿ, ಮಾಮನ ಚಡ್ಡಿ ತಗೋರಿ. ನಿಂದ ಅಲ್ಲದ. ಅವ್ವ ಅವ್ವ, ಬೀಳ್ತಿ ಚಿನ್ನಕ್ಕ, ಬೀಳ್ತೀರಿ. ಹ್ಞೂ.
ಆಡಕತ್ತಾಳ ಆಕಿ ಈಗ. ಮುಂದಕ್ಕೆ. ಹುಡುಗರು ಅದಾರ ನೋಡ, ಅದಕ್ಕೆ ನೋಡಕತ್ತ. ಇತ್ತಾಗ ಯಾಕೆ ಇಷ್ಟು ನೋಡಕತ್ತಾಳ ಅಂತಿ ನಾನು. ಅಲ್ಲಿ ಹುಡುಗರು ಅದಾರನ? ಆ ಚಿನ್ನಿ, ನೀನಾಟ ಪಾಪಗಳದಾರನ ಅಲ್ಲೇ? ಅಲ್ಲಿ ಹೊರಗೆ ಬಾಗಲ್ದಾಗ ಹುಡ್ರು ಕುಂತಾರ ಇಬ್ರು. ಅವ್ರು ನೋಡ್ಕೊಂತ ಕುಂತಾಳ ಇಲ್ಲಿ. ಹೆಂಗೆ ನೋಡ್ತಾಳ ನೋಡ ಅವ್ರನ್ನ. ನೋಡಲಿ ನೋಡಲಿ. ನಮ್ಮ ನಮ್ಮ ಮರ್ಯಾದ ನೀನು, ನಮ್ಮ ಮರ್ಯಾದ ನೀನು. ಪಾಪ ಪಪ್ಪ ಚಿನ್ನಿ ಪಪ್ಪ ಟುಟ್ಟು ಪಪ್ಪ ಅನ್ನವ. ಪಪ್ಪ ಪಪ್ಪ ಪಾಪ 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 ಪಾಪ. ಚಿನ್ನಿ, ಅವ್ವ ಕುಂದ್ರ ಬಾ ಹಿಂದಿಲ್ಲೇ ಚಿನ್ನಿ. ನಿಂತಿರಿ ನಿಂತಿರಿ. ಹಾಂ ಚಿನ್ನಿ, ಒಲ್ಲದ್ರಿ ಓದ್ ನಿಂತಿರಿ ಸೋಫಾದ ಮ್ಯಾಗ. ಹಾಂ ಹ್ಞೂ ಬಿಟ್ನ ಹಿಂದಕ್ಕೆ ಬೀಳ್ತಿ ಈಗ ನೋಡಲೆ. ನನ್ನ ಮ್ಯಾಗ ಜೋಲಿ ಹಾಕಿ ನಿಂತಿ. ಹ್ಞೂ ಹ್ಞೂ ಹಾಂ ಹಾಂ ಹುಲ್ ಬಂದ್ರಿನ ಮತ್ತೆ ಹುಲ್ ಬಂದ್ರಿನ. ಹ್ಞೂ ಹೊಲಕ್ಕೆ ಹೋಗಿ ಹಾಲು ತಗೊಂಬಂದ್ಲು ಅನ್ವಿತಾ. ಇಚ್ಚು ಇಚ್ಚು ಇಚ್ಚು. ಚಿನ್ನಿ, ಅಲ್ಲಿ ನಿಂತಿರಿ. ಹಾಂ ಹಾಂ, ಬೆಲ್ಲ ಎಲ್ಲ ಹಾಕೀನಿ. ಹ್ಞೂ ಅವ್ವ ಕುಲ ತಗುಂಡವ. ಹಾಂ ಹ್ಞೂ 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 ಚಿನ್ನಿ, ಕುಲ ಜಗ್ತಿರಿ. ಹ್ಞೂ ಕುಲ ಜಗ್ತಿರಿ. ಹ್ಞೂ ಹ್ಞೂ ಹ್ಞೂ.
ಫೋಟೋ.
ನೆಕ್ಸ್ಟ್ ನೋಡ್ರಿ, ಈಗ ಹೊಲನ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ತಮ್ಮ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತಗೊಂಡು ಬಂದಾನ. ಸೊ ಇವೆಲ್ಲನೂ ಇವತ್ತೇನು ಹೊಲದ ಬ್ಲಾಗ್ ಏನು ಶೇರ್ ಮಾಡ್ಕೊಳಕಂತೀನಲ್ಲ ಕ್ಲಿಪ್ಪಿಂಗ್ಸು ಎಲ್ಲನೂ ಒಂದೇ ದಿನ ಮಾಡಿರೋಲ್ಲ ಫ್ರೆಂಡ್ಸ್. ಇವು ಏನಿಲ್ಲ ಅಂದರೂ ಒಂದು 15 ಡೇಸ್ದು ವ್ಲಾಗ್ ಅಂತಂದು ಹೇಳ್ಬೋದು. ಎಲ್ಲ ಒಂದು ಎರಡು ಮೂರು ಕ್ಲಿಪ್ಪಿಂಗ್ ತೊಗೊಂಡನ ಒಂದು 15 ಡೇಸ್ ಒಳಗೆ. ಸೊ ಅಷ್ಟು ವಿಡಿಯೋಸ್ನು ಇದು ಒಂದೇ ವ್ಲಾಗ್ನಾಗನ ಹಾಕಕ್ಕಂತೀನಿ.
ಪುಟ್ಟಿ ಅಡ್ಡಿ ಹೊಡ್ತಾರ ನೋಡಿವ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಶೇಂಗಾ ಕೀಳುದೆಲ್ಲ ಆಗೈತಿ, ಕಿತ್ ಕಿತ್ ಹಾಕ್ಯಾರ. ಸೊ ಅಷ್ಟು ಈಗ ಕುಡಿಯಾಕಂತಾರ. ಕುಡಿಯಾಕಿಂದ ಕುಟ್ರಿ ಕುಟ್ರಿ ಹಿಂಗೆ ಹಾಕಿರ್ತಾರ ಫ್ರೆಂಡ್ಸ್. ಸೊ ಹರ್ಸುವವ್ರು ಹರಿಸ್ತಾರ. ಇವಾಗೆಲ್ಲ ಆಲ್ಮೋಸ್ಟ್ ಮಷಿನ್ ಹಾಕ್ಸ್ಬಿಡ್ತಾರೆ ನೋಡ್ರಿ. ಸೊ ಅವಾಗ ಈಗ ಆಪ್ರೇಷನ್ ಆಗಿರೋದ್ರಿಂದ ಹರ್ಸಕ್ ಆಗಂಗಿಲ್ಲ ಅಂತಂದು ಫಸ್ಟ್ ಟೈಮ್ ಶೇಂಗಾನ ಮಷಿನ್ಗೆ ಹಾಕ್ಸಕ್ಕಂತಿರೋದು. ಈ ವರ್ಷ ನಾವು ಮಷಿನ್ ಹಾಕ್ಸಿರೋದು ನೋಡ್ರಿ. ಸೊ ಈಗ ಮಷಿನ್ ಬಂದೈತಿ, ಶೇಂಗಾ ಮಷೀನು. ಸೊ ಮೊದಲೆಲ್ಲ ಹಿಂಗೆ ಶೇಂಗಾ ಮಷಿನ್ ಇರಲಿಲ್ಲ. ಸೊ ಆಳ್ನಾರ ಹಚ್ಕೊಂಡು ಶೇಂಗಾ ಹರಿಸ್ತಿದ್ರು. ಒಂದು ದಿನಕ್ಕೆ ಎರಡು ಚೀಲ ಮೂರು ಚೀಲ ಹರಿಯೋರು ಹರಿತಿದ್ರು. ಕೆಲವರು ಒಂದು ಚೀಲ, ಅವ್ರಿಗೆ ಎಷ್ಟು ನಿಗ್ತೈತೆ ನೋಡ್ರಿ ಅಷ್ಟು ಹರಿತಿದ್ರು. ಒಟ್ಟು ಒಂದು ಚೀಲ ಹರಿದ್ರೆ ಎಷ್ಟು ಇರ್ತಿತ್ತು ಅದು ಪಗಾರ ನನಗೂ ಅಷ್ಟಾಗಿ ಗೊತ್ತಿಲ್ಲ. ತಮ್ಮಾರು ತಂಗಿಯರು ಅವರೆಲ್ಲ ಹೇಳ್ತಿರ್ತಾರೆ. ಸೊ ನಾನು ಹಿಂಗೆ ಸುಟ್ಟಿಗದು ಬಂದಾಗ ಅವನ ಜೋಡಿ ಶೇಂಗಾ ಹರಿಯಾಕದು ಹೋಗಿರ್ತಿದ್ದೆ. ಸೊ ಅವಾಗ ನೋಡಿದ್ದೆ, ಅವಾಗ ನೋಡಿದ್ದೆ ನೆನಪು ನನಗೆ, ಅವ್ವ ಶೇಂಗಾ ಹರಿಯಾಕೆ ಹೋಗಿದ್ದು ಒಂದು ಎರಡು ಮೂರು ಸಲ ನೋಡಿದ್ದೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಆಲ್ಮೋಸ್ಟ್ ಈಗ ಎಲ್ಲ ಶೇಂಗಾ ಸುಗ್ಗಿನ ನೋಡ್ರಿ. ಸೊ ಬ್ಯಾಸ್ಗೆ ಶೇಂಗಾನ ಹಾಕಿರ್ತಾರೆ. ಈಗ ಎಲ್ಲಿ ನೋಡಿದ್ರು ಶೇಂಗಾ ಶೇಂಗಾ. ಸೊ ಎಲ್ಗಾರ ಅಲ್ಗೊಬ್ರು ಇಲ್ಲೊಬ್ರು ಅಷ್ಟ ಗೊಂಜಾಳ ಹಾಕಿರ್ತಾರೆ ನೋಡ್ರಿ. I mean ಮೆಕ್ಕೆಜೋಳ, ಪಾಪ್ಕಾರ್ನ್, ಸ್ವೀಟ್ ಕಾರ್ನ್ ಏನು ಮಾಡ್ಕೊಂಡು ತಿಂತೀವಲ್ಲ, ಸೊ ಅವು. ಈ ವರ್ಷ ಮೂರು ಹೊಲಕ್ಕೂ ಶೇಂಗಾನ ಹಾಕ್ಬಿಟ್ಟಾರ ನೋಡ್ರಿ. ಇದಕ್ಕೆ ಮೊದಲ ಕಬ್ಬು ಹಾಕಿದ್ರು, ಕಬ್ಬು ತೆಗೆದು ಈಗ ಈ ವರ್ಷ ಶೇಂಗಾ ಹಾಕ್ಯಾರ. ಸೊ ಇನ್ನೊಂದು ಹೊಲ ಐತೆ ಅಂತ ಶೇಂಗಾ ಕೀಳೋದು. ಫಸ್ಟ್ ಈಗ ಎರಡು ಹೊಲ ಕಿತ್ತು, ಸೊ ಅವನ್ನೀಗ ಶೇಂಗಾದ ಬಳ್ಳಿ ಒಣಗಿಸಿ, ಸೊ ನೆಕ್ಸ್ಟ್ ಈಗ ಮಷಿನ್ ಹಾಕ್ಸಕ್ಕಂತಾರ. ಮಷಿನ್ ಹಾಕ್ಸಿಂದ ನೆಕ್ಸ್ಟು ಅವನು ಮತ್ತು ಒಂದು ವಾರಾನ್ಗಟ್ಲೆ ಮತ್ತು ಕಾಯಿ ಒಣಗಿಸ್ತಾರ. ಪೂರ್ತಿ ಒಣಗಿಂದ ಚೀಲಕ್ಕೆ ತುಂಬ್ತಾರ. ಸೊ ಸಾಕಷ್ಟು ಪ್ರೊಸೆಸ್ ಇರ್ತೈತಿ. ಬಟ್ ತಮ್ಮ ಭಾಳ ವಿಡಿಯೋ ಮಾಡ್ಕೊಂಡಿಲ್ಲ ಡಿಟೇಲಾಗಿ. ಹೇಳಬೇಕು ಅಂತಂದ್ರೆ ಇಷ್ಟು ಮಾಡಿದ್ದನ್ನ ಹೆಚ್ಚವರು ಅಷ್ಟು ಹೊಲದಾಗ ಕೆಲ್ಸದ ಮಧ್ಯ. ಸೊ ನಾನು ಹಾಗಾಗಿ ಹೇಳಿರಲ್ಲ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಬರ್ರಿ ಅಂತಂದು. ಸೊ ಅವ್ರು ಎಷ್ಟು ಮಾಡ್ಯಾರಲ್ಲ ಅಷ್ಟನ್ನ ಈಗ ಶೇರ್ ಮಾಡ್ಕೊಳಕಂತೀನಿ. ಸೊ ವಿಡಿಯೋ ಮಾಡ್ಕೊಂಡು ಬಂದಿರಲ್ಲ ಅಂತಂದು ಕೇಳಿದೆ. ಸೊ ಮಾಡ್ಕೊಂಬಂದೇವಿ, ಒಂದು ಸ್ವಲ್ಪ ಭಾಳ ಏನು ಮಾಡಿಲ್ಲ ಅಂತಂದ್ರು. ಸೊ ನಮ್ಮ ತಮ್ಮರು ತಂಗಿಯರು ನಮ್ಮ ಅಪ್ಪ ಎಲ್ಲದಾರ ಅಂತಂದು ನೋಡಕ್ಕಂತೀನಿ. ಇಲ್ಲಿ ನಮ್ಮ ದೊಡ್ಡ ತಮ್ಮ ಕಾಣಕಂತ ನೋಡ್ರಿ. ಸೊ ಬುಟ್ಟಿಗೆ ಶೇಂಗಾ ಎಲ್ಲ ಶೇಂಗದ ಬಳ್ಳಿ ಎಲ್ಲ ತುಂಬಿ ತುಂಬಿ ಕೊಡಾಕಂತಾನ. ಸೊ ಅಲ್ಲಿ ಹೊತ್ಕೊಂಡು ಹೊತ್ಕೊಂಡು ಹೋಗಿ ಅದು ಶೇಂಗದ ಮಷಿನ್ ಐತಲ್ಲ, ಸೊ ಅಲ್ಲಿ ಕೊಡ್ತಾರೆ ನೋಡ್ರಿ. ಆ ತಮ್ಮ ಒಬ್ಬನ ಫೋನ್ ಹತ್ತಕತ್ತಾನ, ನಮ್ಮ ತಂಗಿನೂ ಕನವಳು, ನಮ್ಮ ತಮ್ಮ.
ಸೊ ನಮ್ಮಪ್ಪ ಯಾರೂ ಕಾಣಲೇ ಇಲ್ಲ, ಎಲ್ಲರೂ ಪೂರಾ ತೊಳೆನ ಅಂಗಿ ಹಾಕ್ಕೊಂಬಿಟ್ರ. ಸೊ ಮಾರಿ ಕಟ್ಕೊಂಡ್ಬಿಟ್ರ. ಸೊ ಹಂಗಾಗಿ ಯಾರು ಕೂನ್ ಹತ್ತಲಿಲ್ಲ ನೋಡ್ರಿ. ಶೇಂಗಾ ಎಲ್ಲ ಒಣಗ್ಸಿಂದ ಚೀಲಕ್ಕೆ ತುಂಬ್ಯಾರ. ಚೀಲಕ್ಕೆ ತುಂಬಿಂದ ನೆಕ್ಸ್ಟ್ ನೋಡ್ರಿ, ಅದೇನು ಶೇಂಗಾದ್ದು ಬಳ್ಳಿ ಇರ್ತೈತಲ್ಲ ನೋಡ್ರಿ, ಸೊ ಅದನ್ನು ಹಿಂಗೆ ಬನ್ವಿ ಹಾಕ್ತಾರ. ಅಂದ್ರೆ ದನಕ್ಕೆ ಕುರುಮರಿಗೆ ಬೇಕಾಗ್ತೈತಿ ತಿನ್ನಾಕ. ಸೊ ಅವಕ್ಕೆ ಬನ್ವಿ ಹಾಕಿ ಹಿಂಗೆ ವರ್ಷಾನ್ಗಟ್ಲೆ ದನಕ್ಕೆ ಮೇಯ್ಸಕ್ಕೆ ಬೇಕು ನೋಡ್ರಿ. ಸೊ ಹಾಗಾಗಿ ಇದಕ್ಕೆ ನಮ್ಮ ಕಡೆ ನಾವು ಬನಿವಿ ಅಂತಂದು ಹೇಳ್ತೀವಿ. ಸೊ ನಿಮ್ಮ ಕಡೆ ನೀವೇನು ಅಂತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಬನ್ವಿ ಮ್ಯಾಗೇನು ಹತ್ತಾರಲ್ಲ ಫ್ರೆಂಡ್ಸು, ನಮ್ಮ ಅಪ್ಪಾರು ನೋಡ್ರಿ ಬನ್ವಿ ಹಾಕಕ್ಕಂತಾರ. ಇದಕ್ಕೆ ಹೊಟ್ಟಿನ ಬನಿಮೆ ಅಂತಂದು ಹೇಳ್ತಾರೆ ನೋಡ್ರಿ. ಮೇವಿನ ಬನಿವೆ ಅಂತಂದು ಅವು ಬೇರೆ ಇರ್ತಾವು. ಮೆಕ್ಕೆಜೋಳದ ಬನ್ಮಿನೂ ಹಾಕ್ತಾರೆ, ಬಿಳಿಜೋಳದ ಬನ್ಮಿನೂ ಹಾಕ್ತಾರೆ, ಮತ್ತು ಸಜ್ಜಿ ಮೇವಿನ ಬನ್ಮಿನೂ ಹಾಕ್ತಾರೆ ನೋಡ್ರಿ. ಮತ್ತು ಭತ್ತ ಹಾಕಿರ್ತಾರೆ ನೋಡ್ರಿ, ಆ ಭತ್ತದ್ದನ್ನು ಬನ್ಮಿ ಹಾಕ್ತಾರೆ. ಸೊ ಹಿಂಗೆ ವರ್ಷಾನ್ಗಟ್ಲೆ ಬನ್ಮಿ ಹಾಕ್ಕೊಂಡು ದನಗಳಿಗೆ ಅದು ಮೇಯಕ್ಕೆ ಹಿಂಗೆ ಮಾಡ್ಕೊತಾರೆ ನೋಡ್ರಿ ಹಳ್ಳಿ ಕಡೆ. ಇವ ನೋಡು, ಕಣ್ಣು ಕಣ್ಣು ಬಾಯಿ ನೋಡ್ರಿ ಇವನು.
ಕೈ ಸಿಕ್ಕಿ ತಗೊಂಬಂದೆ ನಾನು.
ಹೆಂಗೈತೆ? ಹಾ?
ಏನ್ ಹೆಂಗೈತಿ? ಏನ್ ಮಾಡಿದಿ? ಏನ್ ಅಂದಿ ಹೊಲಾಗ?
ಬಂದು ಏನ್ ಮಾಡಿಲ್ಲ.
ಏನು ಮಾಡಿಲ್ಲ, ಗಪ್ ನೊಮ್ಮದ ಕೂತಿದ್ಲು.
ಆಕಿ ನಮ್ ಕೂಡ ನಮ್ಗೆ ಹೇಳಾರ ಬಂದಾಳ.
ಮನೆಗೆ ಹೋಗಂದೆ. ನಾವು ಊಲ ಮಾಡಿದ್ಲು.
ಬಾಕಲ್ ಗುರಿ ತಗೊಂಡ
ಇವ್ರಿಬ್ರು ಹೇಳಿದ್ರು ಮನಿಗೆ ಹಾಲು ತಗೊಂಡಾಗ ಅಂತಂದು. ಹೋಲಿಲ್ಲ, ಸುಮ್ಮನೆ ಹೋದೆ, ಬರ್ಕ ತಗೊಂಡೆ ಕೊಟ್ಲು. ಗುಣಿ ತಗೋ ಹಿಂಗ್ ಕಲಿ ಬಡ್ದಾಕಿ ಬಡಿತು, ಅದು ಬಡ್ದತ್ತ ಬಿಡತ್ತ ಗೊತ್ತಿಲ್ಲ.
ಅಳಕತ್ಲು.
ಹಾ, ಅಳ್ಕೋತ.
ಕಸ ತಗೊಂಡ್ಲು, ಕಸ ಗಾಡಿ ತಗೊಂಡ್ಲು, ಮನಿ ಮರಿ ಅಂದ್ಲು, ಮರಿ ಮರಿ ಮಾಡ್ಕೋತ ರೈಟ್. ನನ್ ಮುಂದೆ ಏನಿಲ್ಲ.
ನಮ್ಮ ಮುಂದೆ ಹೋಗಿ ನಂದೇ ಇಲ್ಲ.
ತಾನೋಗ್ಯ.
ಅಲ್ಲಪ್ಪ.
ಹಾ, ತೊಗೊಂಬಂದಿನಿ.
ತಿನ್ನಕತ್ತಿಯಲ್ಲ, ತಿನ್ನಕತ್ತಿಯಲ್ಲ, ತಿನ್ನಕತ್ತಿಯಲ್ಲ. ಏ ಅನಿತಾ.
ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ ಇವ್ರು.
ನೋಡು, ನಿನಗ ಹೆಂಗ್ ಮಾಡ್ಕೊಂಡ್ ತಿನ್ನಾಕತ್ತಿ, ನಾವ್ ಮಾಡ್ಕೊಂಡ್ ತಿಂದ್ರೆ ನಮಗ್ ಬಂದಿಲ್ಲ.
ಈಕಿ ನೋಡಿಲ್ಲ ಈಕಿ.
ತಿಂತಿದ್ದೆ ಇಲ್ಲ, ಈಗ ತಿನ್ನಕತ್ತೆ ಅವಳು.
ಎಡ್ಡು ಬಿಸ್ಕಿಟ್ ಎಡ್ಡು ಕೈ ತಗೊಂಡು, ಎರಡು ಕೈಲಿ ಎಡ್ಡು ಬಿಸ್ಕಿಟ್ ತಗೊಂಡು ಎಡ್ಡು ತಿನ್ನಕತ್ತಾವ.
ಅವೇ.
ನಿಮ್ ಗದ್ಲಕ್ಕೆ ಯಾವ ಚಿನ್ನಿ ಆತ.
ಈಗ ಈಗ ಅವೇ. ಮತ್ತಿಲ್ಲ ಅಂದೆಲ್ಲ.
ಕುಂಡಿ ಅಲ್ಲಾಡ್ಸ್ಕೋತ.
ಪಕ್ಕ ಫೋಟೋ ನನಗೆ ಗೊತ್ತೈತಿ.
ರೀ ಅಂದಿಲ್ಲ ನಾವು. ನಾವ ಇಬ್ರು ಕೂತಾರ.
ಒಂದೊಂದ್ ಒಂದೊಂದ್.
ಒಳಗೆ ಒಂದ್ ತಟಕ ಉಳ್ಸಿದ್ರಲ್ಲ, ಒಂದ್ ತಟಕ ಉಳ್ಸಿದ್ರ ನಾ ಎದ್ಕೊಂಡ್ ತಿಂದೆ.
ಒಂದೊಂದು ಗ್ಲಾಸ್ ತಗೊಂಡಾರ, ಗ್ಲಾಸ್ ಇನ್ನ ತೊಳೆದಿಲ್ಲ ನೋಡೋಣ ಹಾಗದ.
ಅಕ್ಕಿ ಹಾಕಿಂದ ನಾವು ತಗೊಂಡು ನಮ್ಗೆ ಹಣ್ಣಿನ ಉಳಿಲಿ ಅದು.
ಅಲ್ಲ.
ನೋಡಲಿ ನೀನ.
ಬ್ರೆಡ್ ಬಿಸ್ಕಿಟ್.
ಈಕಿ ನೋಡಿ, ಏ ಒಲೆ ಇವರ ಬಿಸ್ಕಿಟ್ ಬ್ರೆಡ್ ನಾ ತಿನ್ನಲ್ಲ ಯವ್ವ ಅಂತ ತಾನ ಮೊದಲು ಒನ್ ನಂಬರ್ ತಿನ್ನಕತ್ತಾಳ.
ಇಲ್ಲ, ಏಟ್ರ ಫೋಟೋ ಒಂದು ಬೋಗಣಿ ಸುರು ಕಟ್ಟಿ ಹೋದೆ. ಇಲ್ಲ, ಒಂದ್ ಬ್ಯಾರಲ್ ತಂದ್ರು.
ಅಯ್ಯ, ಹೋಗಿ ಬಂದಾರ ಅವ್ರು ಮುಂಜಾನೆ.
ಇಲ್ಲಿ ಬರ್ಬೇಕಾ ಸೆಕೆ ತಗೊಳಕ? ಇಟ್ಟು ದೂರ ಮಾರ್ತಾರ. ಅಲ್ಲಿ ಲಕ್ಷ್ಮೀ ಕುಂತ ಮಾರಿದ್ರೆ ಭಾಳಷ್ಟು ಮಂದಿ ಬರ್ತಾರ. ಇಲ್ಲಿ ಯಾರು ಬರ್ತಾರಲ್ಲ ಇಟ್ಟು ದೂರ?
ತೆಗ್ಗೆ ಬರ್ತಾರ ಎಲ್ಲಾರು ಊರಾಗ.
ಗರ್ಭಕೋಶದ್ದಾಗೈತಿ. ಇಲ್ಲೇ ಮನೆಯೊಳಗೆ ಇಟ್ಟಿರ್ತೀರೇನ್ರಿ?
ಹ್ಞೂ ಅವಿ, ಮತ್ತೆ ಏನು ಉದ್ಯೋಗ ಮಾಡೋದಲ್ಲಪ್ಪಿ.
ಅವ್ರು ಮಾಡ್ಬೇಕು ಬಿಡ್ರಿ, ಖಾಲಿ ಇರಬಾರ್ದು. ಏನಾರ ಒಂದು ಮಾಡ್ಕೊಂತ ಇರ್ಬೇಕ್ರಿ.
15 ರೂಪಾಯಿ ದೊಡ್ಡ ಆಗ್ಯಾವ.
ಎಷ್ಟು ರೀ?
ಕಾರ್ತಿಕ್ ಪೌಡ್ರ್ ಐತೇನ್ರಿ?
ಕಾರ್ತಿಕ ಇಲ್ಲಲ್ಲ ಅಲ್ಲ, ನಾವು ಸುಮ್ಮನೆ ಅವತ್ತು ಹೋದ್ರಿದ್ರು ಕೊಡ್ಲಿಲ್ಲ ಅವರು ನಮಗೇನ. ಬಿಡು, ನಿಮ್ಮ ಹಂಗ ಏಟ್ ದುಡಿಸ್ತ್ರಿ.
ಈಗ ಮನ್ಯಾಗ ಕುಂದ್ರದಿಲ್ಲ ಅಕ್ಕಿ. ಮನ್ಯಾಗ ಕುಂದ್ರದಿಲ್ಲ ಈಗ.
ಮನೆ.
ಆರಾಮಾಗು ಮಟ್ಟ ಕುಂದಿರ್ತಾಳ ಅತ್ತ, ಮತ್ತೆ ಹೋಗಬೇಕಲ್ಲ.
ಮತ್ತ ಆಗಿನ್ ತಂದ್ ಕೊಡೋರ್ಯಾರ? ನೀವು 2 ದಿನ ಇರ್ತೀರಿ, ಮತ್ತ ಹೋಗ್ತೀರಿ. ಗಳಿಸ್ತೀವಿ.
ಅಯ್ಯ, ಮನಿ ಸಾಲ 30 ಲಕ್ಷ ಐತ್ರಿ, ಹೆಂಗ ಮಾತಾಡ್ತೀರಿ?
ಇಷ್ಟ ಇದು ಮನೆ ಒಳಕಿಲ್ಲನ?
ಇಲ್ಲ, ಹಿತ್ಲ ಐತಿ ಹಿಂದ್ ಹೊರಗ್.
ಇದು ಫಸ್ಟ್ ದಂಧಕ್ಕೆ ಪಡ್ಸಾಲಿ.
ಇದು ದಂಧಕಿನ ಇದು.
ಅದು ಪಡ್ಸಾಲಿ ರೀ.
ಕೊತ್ತಂಬರಿ 30 ರೂಪಾಯಿ ಶೂಡು.
ಅಡಿಗೆ ಮನೆ ಇಲ್ಲನ್ರಿ ಒಳಗ? ಅಡಿಗೆ ಮನೆ ಒಳಗಿಲ್ರಿ? ಇದು ಅಡಿಗೆ ಮನೆ ರೀ. ಇನ್ನೂ ಉದ್ದ ಕೈ ತಂದು
ಹಿತ್ಲ ಐತೆ, ಎಲ್ಲ ಬಾಂಡೆ ಒಗ್ಯಾನ.
ಹೋಗೈತೆ ನೋಡ್ರಿ ಟ್ರೈನ್.
ಅಯ್ಯ, ಹೋಗ್ತೀನಿ, ನಾಷ್ಟಾ ಕುಂತಾರಲ್ಲಿ. ಆರಾಮದಾರಿ.
ನಮ್ಮ ಹೊಲನು ಏನು ಟಮಾಟೆನ ಇವು ರುಚಿ ಇರ್ತಾವ. ಸಣ್ಣ ಸಣ್ಣ ಟಮಾಟೆನ ತಿಂದೇನ ಪಿತ್ತಾಗತ್ತನ.
ತೆಗಿಬಿಡವನ್ನ, ತುಂಬು ನೀನು.
ಯಾಕ, ತಿನ್ನಾಕ ತಗೊಂಡಿನಿ.
ಹ್ಞೂ, ತಿನ್ನಕ್ ತೆಗಿ, ಹಂಗಾರಿಲ್ಲ. ಅರವಿಂದ್ ಚಾಳಿಸ್.
ನೋಡವ ಅವ್ನು ಚಾಳಿಸ್ ನೋಡ್ರಿ ಅವ್ರವಿನ. ಇದು ರಿಯಲ್ ಅಲ್ರಿ, ನೋಡ್ರಿ ಇಲ್ಲಿ ಎಲ್ಲ ಮುಡ್ಕ ಮುಡ್ಕ ಆಗೈತಿ. ಮುಡ್ಕ ಚಸ್ಮಾ ಹಾಕೊಂಡನ. ಚಾಳೀಸು ಚಸ್ಮಾ ಎಷ್ಟು ನೋಡಿ ಹೆಸರು ನೋಡ್ರಿ. ಈಗ ನಾಷ್ಟಕ್ಕೆ ಈಗ ಅವಲಕ್ಕಿ ಮಾಡೋಣ ಅಂತಂದು ಅವಲಕ್ಕಿ ಒಗ್ಗರಣೆ ಹಾಕಂತೀನಿ. ಮುಂಜಾನೆ ಉಪ್ಪಿಟ್ಟು ಮಾಡಿದ್ದಾಯ್ತು, ಈಗ ಮತ್ತೆ ಅವಲಕ್ಕಿ ಮಾಡಕಂತೀವಿ.
ಎಂತ ಅವಲಕ್ಕಿ ಮಾಡ್ತಾರನೆ? ಉಪ್ಪು ಬೆಲ್ಲ ಒಗಿಬೇಕು.
ಉಪ್ಪು ಬೆಲ್ಲ ಎಲ್ಲ ಹಾಕೀನಿ ನೋಡ್ರಿ. ಈಗ ಅವಲಕ್ಕಿ ಮಾಡಕ್ಕೆ ಒಗ್ಗರಣೆ ಹಾಕಿದೆ.
ನೀನ್ ಹೇಳ್ತಿರು ಸುಮ್ಮನೆ.
ಇನ್ನೊಂದು ಎರಡು.
ಬ್ಯಾರ ಬ್ಯಾರ ಒರೆಸ್ಗ.
ಸರಿ ಅರವಿಂದ್, ಅರವಿಂದ್ ಇತ್ತ ಬಾರೋ.
ಅಲ್ಲ, ಇನ್ನೊಂದ್ 2 ವರ್ಷಕ್ಕ ಮಾಮನಷ್ಟು ಹೈಟ್ ಅಕ್ಕ್ಯ. ಇನ್ನೊಂದ್ 2 ವರ್ಷ ನೀ.
ಸೈಕಲ್ ಓಡಿಸು, ಯಾತ್ರ ಹಾಕಿ ಸೈಕಲ್.
ನಿನ್ ಇಲ್ಲಿಗದೀನಿ, ಇನ್ನೊಂದ್ 2 ವರ್ಷಕ್ಕ ಮಾಮನ ಟಕ್ಕಿ.
ಯಾಕ್ ಬೇಕಾ?
ಹಾ?
ಸಣ್ಣಕ್ಕಿದ್ದಾಗ ಒಂದ್ ಪಟ್ಟಿಗೆ ಬೇಕಾಯ್ತು. ಈಗಿದ್ದಾಗ ಇದ್ದ ಎಡಿಟ್ ಮಾಡ್ಬೇಕು.
ಐತಲ್ಲ, ಐತೆ. ಅರುಣ್ ಹೊತ್ಕೊಂಡೆ, ನಿಕ್ಕಿನ ಹೊತ್ಕೊಂಡೆ. ಒಂದ್ ಪುಟ ಐತಿ. ಟೈಟ್ ಫಿಟ್ಟಿಂಗ್ ಹಾಕೊಂಡ್ರ ನೀ ಮಾತ್ರ ತೆಳ್ಳ ಕಾಣಿಸ್ತಾಳ. ಮತ್ತೆ ಟೈಟಾಗಿ ಕಾಣಿಸ್ತಿ. ಜೋಡಿಲಿ ಒಗ್ಗರಣೆ ಹಾಕಿ ನೋಡು. ಅವಲಕ್ಕಿ ತೋಸಿ ಮಿಕ್ಸ್ ಮಾಡ.
ಇನ್ನ ತೋರ್ಸು.
ಏನ ತೋರ್ಸೋದು?
ಏ ತೋರ್ಸು.
ಹ್ಞೂ. ಚಂದ ಬಸ್ ಅವಲಕ್ಕಿ ತಿಂತಿ? ಚಿನ್ನಿ, ಅವರಪ್ಪ ಬರ್ನ ಹೆಂಗ್ ಹೋಗ್ಯಾಳ ನೋಡು. ಇಲ್ಲಿದ್ದಾಗ ತಾನ ಹೋಗ್ಲು. ಹಾ. ಈತ ಮ್ಯಾಗರ ಬರ್ರಿ ಗುರು. ಗುರು. ಅದ್ನು ಅಂತಾಳ. ಇಲ್ಲಿ ಮ್ಯಾಗ ಬರ್ರಿ ಗುರು, ಕುಂದ್ರ ಬರ್ರಿ ಇಲ್ಲಿ ಸೋಫಾನ್ ಮ್ಯಾಗ.
ನೋಡ್ತಾ.
ಕೈ ಕಟ್ ಕೈ.
ಕೈಯನ್ ಕೈ ಹಂಗೆ.
ಅಳತಿದ್ಲೀಗ ಎಣ್ಣೆ ಹಾಕಿದಲ್ಲ, ಅದಕ್ಕೊಂಥರ ಸನ್ಮಂತ ಅದ್ಲು.
ಕಿರಿಕಿರಿ ಭಾಳ ಹತ್ತಾಳ ಈಗ 3 ದಿನ ಅಂಕ. ಗಲ್ಲದ ಮ್ಯಾಗ ಹಚ್ಚಲಿಲ್ಲ ಇಲ್ಲ ಹಚ್ಚಿಲ್ಲ.
ಚಿಕ್ಕಮ್ಮ.
ಕೈ ಕಟ್. ತೆಗೀರಿ ಫೋಟೋ ಹಾಕಿದ ಕೈ.
ಯಾಕಂದ್ರ ಅಲ್ಲ, 9 ತಿಂಗಳದಾಗ ಅಡ್ಡಾಡ್ಬೇಕು ನಿಮಗ. 10 11ರಾಗ ಅಡ್ಡಾಡ್ತಾರ್ರಿ.
ಅಡ್ಡಾಡ.
ಅಡ್ಡಾಡಕತ್ಲ ನಿಮ್ನ ಕುಂದ್ರಸ ಕೊಡಲ್ಲ ತಗೋರಿ. ಅಲ್ಲ, ಅಡ್ಡಾಡಕತ್ಲ ನಿಮ್ಗ ಬ್ಯಾಸರ ಆಕೈತಿ.
ಇದು ಮ್ಯಾಲ ಪಾಟಿನ್ಗೆ ಎತ್ತಳ ಮಾಮ.
ಅಷ್ಟು ಮೆಟ್ಲ ಹತ್ತಾಳ.
ಹೌದಾ?
ಒಟ್ಟು ಹತ್ತಾಳ. ಟೆರೇಸ್ ಮ್ಯಾಗಿನ ಮೆಟ್ಲ ಹತ್ತಾಳ ಮತ್ತ. ಅವ್ರ ಪಪ್ಪ ಬರೋಣ ಹೆಂಗ್ ಹೋದ್ ನೋಡು.
ಮತ್ತೆ ಇದು ರೂಢ.
ಒಂದ್ ವಾರ ಗ್ಯಾಪ್ ಆಗೈತಲ್ಲ ಆದ್ರು.
ಹಾ, ಇದು ಯಾರು?
ಮಗಳು ನಿಮ್ಗೂ ಪೌಡ್ರ ಚಳ್ರಿ.
ನಮ್ಮ.
ಬಣ್ಣದ ನಾವು.
ಅಲ್ಲವು.
ಚಿನ್ನಿ, ಕ್ಲಾಪ್ ಸಾಕು.
ನೋಡು, ನೀರ್ ಬಂದ.
ಕ್ಲಾಪ್ ಸಾಕು.
ಚಪ್ಪಾಳಿಗೆ ಚಪ್ಪಾಳಿಗೆ.
ಚಿನ್ನಿ, ಕ್ಲಾಪ್ ಸಾಕವ.
ಚಪ್ಪಾಳಿ.
ಕ್ಲಾಪ್ ಸಾಕು ಚಿನ್ನಿ.
ಅಲ್ಲಿ ಅವ್ರ ಅಪ್ಪನ ಮಾತು ಯಾವಾಗ ನೋಡ್ಬೇಕು ನಿನ್ ಮಾತು.
ಹಾಂ ಹಾಂ.
ಹಾಕ್ತಾರ.
Hi bye.